ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಈ ಮನುಷ್ಯನ ಯಾಂತ್ರಿಕ ಜೀವನದಲ್ಲಿ ಸಮಸ್ಯೆ ಅನ್ನೋದು ನೂರಾರಿದ್ದಾವೆ ಸ್ನೇಹಿತರೆ. ಯಾವುದೇ ಒಂದು ಕ್ಷೇತ್ರದಲ್ಲಾಗಲಿ ಟೆನ್ಷನ್ನು, depression ಎಲ್ಲ ಇದ್ದಿದ್ದೆ. ಈಗ ಟೆನ್ಷನ್ನನ್ನು ಯಾವ ರೀತಿ ಕಂಟ್ರೋಲ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಮೊದಲು tenction ಅಂದ್ರೆ ಏನು ಅಂತ ಹೇಳಿಬಿಟ್ಟು ತಿಳ್ಕೋಬೇಕು. tenction ಅಂದ್ರೆ ಏನಪ್ಪಾ ಅಂದ್ರೆ, ಯಾವುದಾದರೂ ಒಂದು ಕೆಲಸವನ್ನ ಮಾಡಲು ಹೋದಾಗ ಆ ಕೆಲಸ ವಿಪರೀತ ಕಷ್ಟವಾಗಿದ್ದು ಆ ಕಷ್ಟಪಡೋದನ್ನೇ tenction ಅಂತ ಕರೀತಾರೆ. ಹ್ಮ್ ನೀವು ಶ್ರಮ ಮೀರಿ ಮಾಡ್ತಾ ಇದ್ರು ಕೂಡ ಅದು ಆಗ್ತಾ ಇರಲ್ಲ. ಮತ್ತೆ ಅದು ದೈಹಿಕ ಕಷ್ಟ ಅಲ್ಲ, ಮಾನಸಿಕ ಕಷ್ಟ. ಯಾವುದಾದ್ರೂ ಒಂದು ಮಾನಸಿಕವಾಗಿ ಕಿರುಕುಳವನ್ನ tenction ಅಂತ ಕರೀತಾರೆ. ಅದೇ ಇನ್ನೊಂದು ಸ್ವಲ್ಪ ಜಾಸ್ತಿ ಆದ್ರೆ depression ಅಂತ ಕರೀತಾರೆ, ಚಿಂತೆ. ಟೆನ್ಷನ್ನ ಯೋಚನೆ ಅಂತಾರೆ, ಅದನ್ನ depression ಅಂತ ಕರೀತಾರೆ. ಸ್ನೇಹಿತರೆ, ಇದನ್ನ ಈ tenction ಅನ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದಾದ್ರೆ ಮೊದಲು ಯೋಚನೆಯನ್ನ ಬಿಡಬೇಕು. ಯಾಕಪ್ಪ ಅಂತಂದ್ರೆ ಮೊದಲು ಆಸೆಯನ್ನ ಬಿಡಬೇಕು. ಅಷ್ಟೇ ಆಗಬೇಕು, ಇಷ್ಟೇ ಆಗಬೇಕು, ಅದು ಇದು ಅಂತ ಹೇಳ್ಬಿಟ್ಟು. ಮತ್ತೆ ಇರೋದ್ರಲ್ಲಿ ನೆಮ್ಮದಿಯಾಗಿ ಇರಬೇಕು. ಕೆಲವರೆಲ್ಲ ಟೆನ್ಷನ್ನ ಯಾಕೆ ತಗೋತಾರೆ ಅಂದ್ರೆ ಸಾಲ ಮಾಡಿ tenction ತಗೊಂತಾರೆ. ಸಾಲ ಮಾಡಿಬಿಟ್ಟು ಮನೆಗಳು ಕಟ್ತಾರೆ, ಸಾಲ ತೀರ್ಸಕ್ಕಾಗಲ್ಲ, ಆಗ ಆಟೋಮೆಟಿಕಲಿ tenction ಬರುತ್ತೆ. ಆ tenction clear ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರೆ ದುಡಿಬೇಕು. ದುಡಿದ್ಬಿಟ್ಟು ದುಡ್ಡನ್ನ ಕೂಡಿ ಹಾಕಿಬಿಟ್ಟು ಆಮೇಲೆ ಮನೆ ಕಟ್ಟಬೇಕು. ಯಾಕೆ ಮನೆ ಕಟ್ತೀರಾ ಮೊದಲೇ? ಮತ್ತೆ ಇನ್ನೊಂದು ಇ ಎಂ I ಕಣ್ರಿ ಇದು. ಇದೊಂದು ಈ ಮನುಷ್ಯನನ್ನ ಹಾಳು ಮಾಡಿರುವಂತಹ ಒಂದು ವಿಧಾನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸುಮ್ಮನೆ ಇ ಎಂ I ಮೇಲೆ ಬೈಕ್ ತಗೊಳ್ಳೋದು, ಕಾರ್ ತಗೊಳ್ಳೋದು, ಅದು ಇದು ತಗೊಳ್ಳೋದು. ನೋಡಿ, ಬೈಕು ಕಾರು ಅನ್ನೋದು ಮನುಷ್ಯನ ಜೀವನಕ್ಕೆ ಅವಶ್ಯಕತೆ ಇದೆ ನಿಜ, ಆದ್ರೆ ಅನಿವಾರ್ಯತೆ ಇಲ್ಲ. ಅದನ್ನೆಲ್ಲ ತಗೊಳ್ಳೋದಾದ್ರೆ ದುಡಿದು ಕೂಡಿಕೊಂಡು ಆಮೇಲೆ ತಗೊಳ್ಳಿ. ಯಾಕೆ ನೀವು ಇ ಎಂ I ಮೇಲೆ ತಗೋತೀರಾ? ಇ ಎಂ I ಮೇಲೆ ತಗೊಂಡ್ರು ಓಕೆನೆ, ಆದರೆ ಅದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅಂತನ್ನೋದು ತುಂಬಾ ಮುಖ್ಯ. ತಜ್ಞರು ಹೇಳ್ತಾರೆ, ನೀವು ಸಾಲವನ್ನ ಎಷ್ಟು ಮಾಡಬೇಕು ಅಂದ್ರೆ ತಿಂಗಳ ನಿಮ್ಮ ಆದಾಯದ ಮೂವತ್ತು ಪರ್ಸೆಂಟ್ ಇ ಎಂ ಬರ್ಬೇಕು, ಇ ಎಂ I ಬರ್ಬೇಕಷ್ಟೇ. ಆ ರೇಂಜಿಗೆ ನೀವು ಸಾಲ ಮಾಡಿದ್ರೆ ನೀವು ಬದುಕ್ತೀರಿ. ಇಲ್ಲ ನಾನು ಬಂದಿದ್ದ ಸಂಬಳ ಎಲ್ಲ ಸಾಲಕ್ಕೆ ಕಟ್ತೀನಿ ಅಂದ್ರೆ ನೀವು ನಿಜಕ್ಕೂ ಸತ್ತೋಗ್ತೀರಿ, ತಿಳ್ಕೊಂಬಿಡಿ. ಐದು ಬಿಟ್ರೆ ಇನ್ನೇನು ಹೇಳಲಿಕ್ಕೆ ಆಗಲ್ಲ. ಈ ಸಾಲ ಅನ್ನೋದು ಮನುಷ್ಯನ ಸಾಯಿಸುತ್ತೆ. ಸಾಲವೋ ಶೂಲವೋ ಅಂತ ಕರೀತಾರೆ, ಕೇಳಿದ್ದೀರಾ? ಅದರಿಂದ ಈ ಸಾಲಗಳಿಂದ ದೂರ ಇರಿ. ಮೈಂಡಿಗೆ tenction ಆಗಲ್ಲ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಇವೆಲ್ಲ ಇನ್ನೊಂದು ಏನಪ್ಪಾ ಅಂತಂದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಈ ಅಪಘಾತಗಳಾಗ್ಲಿ, ಸುಮ್ಮನೆ ವೀಲಿಂಗ್ ಮಾಡ್ಕೊಂಡು ಹೋಗೋದು, ಅಲ್ಲೆಲ್ಲೋ ಅಪಘಾತ ಮಾಡ್ಕೊಳ್ಳೋದು, ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಮತ್ತೆ ವಿವೇಚನಾ ಶಕ್ತಿ ಇರಬೇಕು. ಆ ಕೆಲವರು ಯಾವ ರೀತಿಯಾಗಿ ಹೋಗಿ ಹೆಂಗ್ ತಗ್ಲಾಕೊಂಡ್ಬಿಡ್ತಾರೆ ಅಂತಂದ್ರೆ, ಈಗ ಯಾವುದೋ ಒಬ್ಬ ಹುಡುಗ, ಏಯ್ ಬಾರೋ ನನಗೆ ಅವನು ಯಾವಾಗಲೂ tenction ಕೊಡ್ತಾನೆ, ಯಾವಾಗಲೂ ನನಗೆ ತೊಂದರೆ ಕೊಡ್ತಾವನೆ, ಹೋಗ್ಬಿಟ್ಟು ಅವನಿಗೊಂದು ಗತಿ ಕಾಣಿಸೋಣ ಅಂತಾನೆ. ಇನ್ನೊಬ್ಬ ಅವನ ಹಿಂದೆ ಹೋಗ್ತಾನೆ, ಏ ನಮ್ಮ ದೋಸ್ತಂಗೋಸ್ಕರ ಇಷ್ಟು ಮಾಡೋಕ್ಕಾಗಲ್ವಾ ಅಂತ ಹೋಗ್ತಾನೆ. ಯಾಕೆ ಬೇಕು ನಿಮ್ಗೆ ಅವೆಲ್ಲ? ಹೋಗ್ಬಿಟ್ಟು ಅವನು ನೋಡಿಯೋದು, ಅವನು ಹೋಗ್ಬಿಟ್ಟು ನಿಮ್ಮ ಮೇಲೂ ಕಂಪ್ಲೇಂಟ್ ಕೊಡ್ತಾನೆ. ಸುಮ್ ಸುಮ್ಮನೆ ಬೀದಿಲೋಗ ಮಾರಿನ ಬೀದಿಲೋಗಕ್ಕೆ ಬಿಟ್ಟು ಬಿಡಿ, ಮನೆ ಒಳಗೆ ಯಾಕೆ ಕರ್ಕೊಂತೀರಾ? ಹ್ಮ್ ಇದು ನೀವು ಮಾಡ್ಕೊಳ್ಳುವಂತಹ ಇನ್ನೊಂದು ಪ್ರಾಬ್ಲಮ್ಮು tensionಗೆ. ಇವೆಲ್ಲ ನ್ಯಾಚುರಲಿ ಬರ್ತಕ್ಕಂತಹ tensionಗಳು. ಇನ್ನ ಕೆಲವು ಆರ್ಟಿಫಿಷಿಯಲ್ tensionಗಳು ಅಂತ ಇದೆ. ಇದೇನಪ್ಪ ಇದು ಆರ್ಟಿಫಿಷಿಯಲ್ tenction ಅಂತ ನೀವು ಅಂದ್ಕೋಬಹುದು. ಆದ್ರೆ ಇದೇ ಸ್ನೇಹಿತರೆ, ಕೃತಕ ತೊಂದರೆಗಳು ನೀವಾಗ ನೀವು ಮಾಡ್ಕೊಳ್ಳೋದು. ಆ ಅದೇ ಹೇಳಿದ್ನಲ್ಲ, ಸಾಲ ಇವೆಲ್ಲ ನೀವಾಗ ನೀವು ಮಾಡ್ಕೊಳ್ಳೋ ಅಂಥದ್ದು. ಆ natural problems, sorry natural problems ಏನಪ್ಪಾ ಅಂದ್ರೆ, ನೀವು ಒಂದು ಹುಡುಗಿನ ಮದುವೆ ಆಗಿರ್ತೀರಾ, ಆ ಹುಡುಗಿಗೆ ಏನೋ ಆಕ್ಸಿಡೆಂಟ್ ಆಯಿತು, ಆ ಆ ಥರದ್ದವೆಲ್ಲ ನ್ಯಾಚುರಲ್ ಪ್ರಾಬ್ಲಮ್ಸ್. ಆದರೆ ಆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಕ್ಕಂತಹ ಶಕ್ತಿ ನಿಮ್ಮಲ್ಲಿರಬೇಕು. ಆ ಸಾಲ್ವ್ ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದ್ರೆ ನಿಜಕ್ಕೂ ಕೂಡ ಆ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತವೆ. ಆಮೇಲೆ ಇನ್ನೊಂದು ತಿಳ್ಕೋಬೇಕು, ಅಲ್ಲಿ ಏನೋ ಒಂದಾಯ್ತು ಬಿಡು, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೋಬೇಕು. ನಿಜಕ್ಕೂ ನೀವು ನಂಬಲ್ಲ, ಕೆಲವೊಂದು ದುರ್ಘಟನೆಗಳನ್ನ ನೆನಪಿಸ್ಕೊಂಡು ನೆನಪಿಸ್ಕೊಂಡು ನೀವು ಕೊರಗ್ತಾ ಇರ್ತೀರಿ. ಕೆಲವು ದುರ್ಘಟನೆಗಳು ಏನಕ್ಕೂ ಬರ್ತವೆ ಗೊತ್ತಾ? ಒಂದು ಒಳ್ಳೆಯ ಒಂದು ಭವಿಷ್ಯಕ್ಕೆ ಅಡಿಗಲ್ಲಾಗಿ ನಿಂತ್ಕೊಳ್ತವೆ ಒಂದೊಂದು ದುರ್ಘಟನೆಗಳು. ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ. ಈ ಉದಾಹರಣೆಗೆ ಯೂಟ್ಯೂಬ್ ಅನ್ನೇ ತಗೊಳ್ಳಿ. ಕರೋನಾ ಬಂದ್ಬಿಡ್ತು, ಲಾಕ್ಡೌನ್ ಆಗಿಬಿಡ್ತು, ಎಲ್ಲರ ಜೀವನನೂ ಕೂಡ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತು.
ಅಂಥ ಟೈಮ್ನಾಗೆ ಕೆಲವು ಯೂಟ್ಯೂಬರ್ಸ್ಗಳು, ಯೂಟ್ಯೂಬರ್ಸೇ ಅಲ್ಲ ಅವರು, ಟಿಕ್ ಟಾಕ್ ಮಾಡ್ತಿದ್ದವರು ಯೂಟ್ಯೂಬನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಏನೂ ಕೆಲಸ ಇಲ್ಲ. ಕೆಲವರು ಆಗ ಯೂಟ್ಯೂಬನ್ನು ಮಾಡಲಿಕ್ಕೆ ಶುರು ಮಾಡಿ ಸಕ್ಸಸ್ ಆಗಿರೋರು ತುಂಬ ಇದ್ದಾರೆ. ಸಕ್ಸಸ್ ರೇಷಿಯೋ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಓಪನ್ ಮಾಡಿದಂಥವರ ಒಂದು ಸಕ್ಸಸ್ ರೇಷಿಯೋ ತುಂಬಾನೇ ಇದೆ ಸ್ನೇಹಿತರೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ತೊಂದರೆಯನ್ನ ಹುಡುಕಿಕೊಂಡು ಹೋಗಬೇಡಿ. ತೊಂದರೆ ಅದಾಗದು ಬಂದ್ರೆ ದೂರ ತಳ್ಳೋದನ್ನ ನೋಡಿ, ನೀವಾಗ ನೀವು ಹುಡುಕೊಂಡು ಹೋಗಬೇಡಿ. ಇದರಿಂದ tenction ಆಗುತ್ತೆ. ಆ ಮತ್ತೆ ನೀವು tenction ಆದಾಗ ಏನ್ ಮಾಡಬೇಕು ಅಂತಂದ್ರೆ, ಕೆಲವೊಂದು ಧೈರ್ಯದ ಮಾತುಗಳಿದ್ದಾವೆ, ಅವನ್ನ ನೀವು ಅಳವಡಿಸ್ಕೋಬೇಕು. ಯಾರು ಬಿಡುಗರು ಇವೆಲ್ಲ ಇದ್ದಿದ್ದೆ, ಈ ತರ ಒಂದು ಮಾತುಗಳನ್ನ ನೀವು ಅಂದ್ಕೊಳ್ಬೇಕು. ಏನೇ tenction ಆದ್ರೂ ಕೂಡ ದೇವ್ರಿದ್ದಾನೆ ಬಿಡು ಗುರು ಅಂತಾರೆ ಗೊತ್ತಾ. ಆಕ್ಚುಲಿ ದೇವ್ರು ಇದಾನೋ ಬಿಟ್ಟವನೋ ಗೊತ್ತಿಲ್ಲ, ಆದ್ರೆ ದೇವ್ರಿದ್ದಾನೆ ಬಿಡು ಅನ್ನೋ ಒಂದು ಮಾತು ನಿಮಗೆ ಧೈರ್ಯ ತುಂಬುತ್ತೆ. ಅದರಿಂದ ಆ ಧೈರ್ಯವೇ ದೇವರು ಅಂತ ಹೇಳಬೇಕು. ಒಂದು ಧೈರ್ಯವನ್ನ ತಗೊಳ್ಳಿಕ್ಕೆ ದೇವರು ಅನ್ನೋ ಪದ ಬುನಾದಿಯನ್ನ ಆಡುತ್ತೆ. ಹಂಗಾಗಿ ಸ್ನೇಹಿತರೆ, ಈ ತರಹದ ಇದನ್ನೆಲ್ಲ ನಂಬಬೇಕು. ನೀವು ಸ್ವಲ್ಪ ತೀರಾ ನಾಸ್ತಿಕರಾಗಬೇಡಿ, ಸ್ವಲ್ಪ ಮಟ್ಟಿಗೆ ಆಸ್ತಿಕರು ಆಗಿ ನಿಮಗೆ ಸ್ವಲ್ಪ ಮಾನಸಿಕವಾಗಿ ಸ್ಟ್ರಾಂಗ್ ಆಗ್ತೀರಿ ನೀವು. ಅದನ್ನೇ ದೇವ್ರನ್ನು ಅತಿಯಾಗಿ ನಂಬುದ್ರೆ ಅದು ಕೂಡ ಮೆಂಟಲಿ ಪ್ರಾಬ್ಲಮ್ ಆಗುತ್ತೆ. ಅದನ್ನು ಕೂಡ ಎಷ್ಟು ನಂಬಬೇಕು ಅಷ್ಟೇ ನಂಬಬೇಕು, ಸರಿಯಾ ಸ್ನೇಹಿತರೆ? ಇದೆಲ್ಲ ನ್ಯಾಚುರಲ್ ಪ್ರಾಬ್ಲಮ್ಸ್, ಆರ್ಟಿಫಿಷಿಯಲ್ ಪ್ರಾಬ್ಲಮ್ಸ್ ಇವನ್ನೆಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ? ನನ್ನ ಜೀವನದಲ್ಲಿ ಆದಂಥ ಎಕ್ಸ್ಪೀರಿಯನ್ಸು, ನಾನೇನು ತುಂಬ ದೊಡ್ಡವನು ಅಂತ ಹೇಳ್ತಿಲ್ಲ, ಆದರೆ ಇರೋ ಅನುಭವದಲ್ಲೇ ನಿಮಗೆ ದಾರಿಯನ್ನು ಎರಿತಿದ್ದೀನಿ. ನನ್ನ ಅನುಭವ, ಜೀವನದ ಅನುಭವವನ್ನು ಏನನ್ನಿಸ್ತು ಕಾಮೆಂಟ್ ಮಾಡಿ. ಮತ್ತೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.